Welcome to our daily cooking blog. ಇವತ್ತಿನ ಬ್ಲಾಗ್ ಒಳಗೆ ನಾ ತುಂಬಾನೇ ಆರೋಗ್ಯಕರವಾಗಿರುವಂಥ ಪಾಲಕ್ ದಾಲ್ ರೆಸಿಪಿ ಮಾಡಿ ತೋರಿಸತ್ತೀನಿ ರೀ. ಇದು ಭಾಳ ಹೆಲ್ದಿಯಾಗಿ ಕೂಡ ಇರ್ತೈತ್ರಿ. ಯಾರು ಪಾಲಕ್ ತಿನ್ನಲ್ಲಲ್ರಿ, ಅವ್ರಿಗೆ ಈ ಥರ ನೀವು ಮಾಡಿಕೊಟ್ರೆ ಖಂಡಿತವಾಗ್ಲೂ ತಿಂತಾರ್ರಿ. ಅದು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲನೇದಾಗಿ ಅರ್ಧ ಕಪ್ ಆಗುವಷ್ಟು ತೊಗರಿ ಬ್ಯಾಳಿ, ಅರ್ಧ ಕಪ್ ಆಗುವಷ್ಟು ಚೆನ್ನಾಗಿ ಬೇಳೆ ತೊಗೊಂಡೀನಿ. ಇದು ಕುಕ್ಕರ್ದಾಗ ಹಾಕೊಳತ್ತೀನಿ ರೀ. ಆಮೇಲೆ ಒಂದು ಅರ್ಧ ಚಮಚ ಆಗುವಷ್ಟು ಅರ್ಶಿನ ಹಾಕ್ಕೊಂಡೀನಿ ರೀ. ಒಂದು ಅರ್ಧ ಲೀಟ್ರ್ ಆಗುವಷ್ಟು ನೀರು ಹಾಕ್ಕೋಬೇಕು ನೋಡ್ರಿ. ಇದು ಲಿಡ್ ಕ್ಲೋಸ್ ಮಾಡಿ ನಾವು ಇವಾಗ ಗ್ಯಾಸ್ ಮೇಲೆ ಇಡುಮಂತ್ರಿ. ಇದು ಎರಡು ಎರಡು ವಿಸಲ್ ಆಗಿದ್ರೆ ಸಾಕ್ರಿ ನಮ್ಗೆ. ಈಗ ರೆಡಿ ಆಗಿತ್ತು ನೋಡ್ರಿ. ಭಾಳ ಸಾಫ್ಟ್ ಆಗಬಾರ್ದ್ರಿ ಇವು, ಇಷ್ಟಾದ್ರೆ ನಮಗೆ ಸಾಕ್ರಿ. ಸಾಫ್ಟ್ ಆದ್ರೆ ಅದು ಸಾರು ಅನ್ಸ್ಕೊಂಡ್ಬರ್ತೈತ್ರಿ. ದಾಲ್ ಮಾಡತ್ತೀವ್ರಿ ನಾವು. ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕೊಂಡು ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಸಾಸ್ವಿ ಮತ್ತು ಹಿಂಗೆ ಉದ್ದುದ್ದು ಕಟ್ ಮಾಡಿರುವಂಥ ಒಂದು ಉಳ್ಳಾಗಡ್ಡಿ ಹಾಕೊಂಡೀನಿ. ಸ್ವಲ್ಪ ಕರಿಬೇವಿನ ಎಲೆ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಕೆಂಪ ಟಮಾಟಿ, ಸ್ವಲ್ಪ ಉಪ್ಪು ಹಾಕಿ ಇನ್ನೊಂದು 2 ನಿಮಿಷ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈಗ ನಾನು ನೀರೊಳಗೆ ನೆನ್ಸಿಟ್ಟೀನಿ ರೀ ಪಾಲಕ್ ಸಣ್ಣ ಕಟ್ ಮಾಡಿ. ಅದನ್ನು ಎಣ್ಣೆ ಒಳಗೆ ಹಾಕ್ಬೇಕ್ರಿ. ಅಂದ್ರೆ ಅದ್ರ ಕಲರ್ ಚೇಂಜ್ ಆಗಲ್ರಿ, ಅದೇ ತೀರ ಗ್ರೀನ್ ಆಗಿ ಇರ್ತೈತ್ರಿ. ಇದು ಕೂಡ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು ನೋಡ್ರಿ. ಇದು ಫ್ರೈ ಆಗನ್ನ ಒಂದು ಚಮಚ ಆಗುವಷ್ಟು ಕೆಂಪು ಖಾರ, ಒಂದು ಚಮಚ ಆಗುವಷ್ಟು ಜೀರಾ ಪೌಡ್ರ್, ಇಷ್ಟೇ ರೀ ಇದಕ್ಕೆ ಹಾಕೋದು, ಇನ್ನು ಏನು ಹಾಕೋದಿಲ್ರಿ. ಸಿಂಪಲ್ ಆಗಿರುವಂಥ ಪಾಲಕ್ ದಾಲ್ ರೆಸಿಪಿ ಐತ್ರಿ ಇದು. ಇದು ಎಣ್ಣೆ ಸ್ವಲ್ಪ ಎಣ್ಣೆ ಬಿಡಾಕತ್ತೈತಂದ್ರ, ಇಷ್ಟು ಫ್ರೈ ಆಗಿ ಸ್ವಲ್ಪ ಎಣ್ಣೆ ಬಿಡಾಕತ್ತಂದ್ರ, ಈಗ ಒಗ್ಗರಣೆ ನಾವೇನು ರೆಡಿ ಮಾಡಿ ಇಟ್ಕೊಂಡ್ವಲ್ರಿ ಬ್ಯಾಳಿ, ಅದನ್ನ ಇದ್ರೊಳಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದು ಸ್ವಲ್ಪ ತಿಕ್ಕೇ ಇರ್ತೈತ್ರಿ ಪಾಲಕ್ ದಾಲ್ ರೀ. ಇದು ಅನ್ನಕ್ಕೆ ಚಪಾತಿ ಸೂಪರ್ ಕಾಂಬಿನೇಷನ್ ನೋಡ್ರಿ. ಮತ್ತು ಟೇಸ್ಟ್ ಕೂಡ ಅಷ್ಟೇ ಇರ್ತೈತ್ರಿ. ಫೈನಲಿ ಸ್ವಲ್ಪ ಮ್ಯಾಗ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಫಸ್ಟ್ ಕ್ಲಾಸ್ ಆಗಿರುವಂಥ ದಾಲ್ ಪಾಲಕ್ ದಾಲ್ ರೆಸಿಪಿ ರೆಡಿ ಆಗೈತೆ ನೋಡ್ರಿ. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ನೋಡ್ರಿ, ಇನ್ನೊಂದು 2 ನಿಮಿಷ ಕುದಿಬೇಕ್ರಿ ಇದು. ಲಿಡ್ ಕ್ಲೋಸ್ ಮಾಡಿ ಮತ್ತೊಂದು 2 ನಿಮಿಷ ಕುದಿಸ್ಬೇಕು ನೋಡ್ರಿ. ಈಗ ಇದು ಪರ್ಫೆಕ್ಟಾಗಿ ರೆಡಿ ಆಗೈತ್ರಿ. ಯಾವುದೇ ಪಲ್ಯಕ್ಕೆ ಸರಿಯಾಗಿ ಸ್ವಲ್ಪ ಎಣ್ಣೆ ಬಿಟ್ಕೋತಲ್ರಿ ಅಂದ್ರೆ ಪಲ್ಯ ತಿನ್ನಕ್ಕೆ ಟೇಸ್ಟ್ ಇರ್ತೈತ್ರಿ. ಈಗ ಸರ್ವಿಂಗ್ ಪ್ಲೇಟ್ ಒಳಗೆ ಹಾಕೊಳತ್ತೀನಿ ನೋಡ್ರಿ. ಪಾಲಕ್ ರೈಸ್ ಜೊತೆ ನಾ ವೈಟ್ ರೈಸ್ ಕೂಡ ಮಾಡ್ಕೊಂಡೀನಿ. ಪಾಲಕ್ ದಾಲ್ ಜೊತೆ ವೈಟ್ ರೈಸ್ ಕಾಂಬಿನೇಷನ್ ಬೆಸ್ಟ್ ಇರ್ತೈತಿ ನೋಡ್ರಿ. ನೀವು ಈ ಥರ ಮಧ್ಯಾಹ್ನದ ಊಟಕ್ಕೆ ಈ ಥರ ಮಾಡ್ಕೊಂಡ್ರಂದ್ರ ಸೂಪರ್ ಆಗಿ ಇರ್ತೈತಿ ನೋಡ್ರಿ.